ನನ್ನೆಲ್ಲ ರೈತ ಬಾಂಧವರಿಗೆ GP ಬಯೋಫರ್ಟ್ ಕಂಪನಿಯ ಮಲ್ಲಿಕಾರ್ಜುನವರು ತಿಳಿಸ್ತಕ್ಕಂಥ ನಮಸ್ಕಾರಗಳು ಹಾಗೂ ಬೆಳಗಿನ ಶುಭೋದಯಗಳು. ಆದ್ಮೇಲೆ ನಾವಿವತ್ತು ಹಾಲಸಮುದ್ರ ಒಂದು ಗ್ರಾಮದ ತಿಮ್ಮಾಪುರ ಗ್ರಾಮದ ಮೌಲಾಲಿ ಸಾರನವರ ಒಂದು ಈ ಉಳ್ಳಿಗಡ್ಲೆ ಹೊಲದಲ್ಲಿ, ರೆಡ್ ಗ್ರಾಮ್ ಉಳ್ಳಿಗಡ್ಲೆ ಹೊಲದಲ್ಲಿದ್ದೀವಿ. ಈ ಒಂದು ಉಳ್ಳಿಗಡ್ಲೆ ಹೊಲಕ್ಕೆ ನಮ್ಮ GP ಬಯೋಫರ್ಟ್ ಕಂಪ್ನಿಯ ಬ್ಲೂಮ್ ಮತ್ತು ಸಿಲ್ಲನ್ನು ಕೊಟ್ಟಿದ್ವಿ. ಅದು ತುಂಬ ಚೆನ್ನಾಗಿ ರಿಸಲ್ಟ್ ಅನಿಸೈತೆ. ಅದು ಏನೇನು ವೇರಿಯೇಷನ್ ಆಗೈತೆ ಅಂತ ತೋರಿಸ್ತೀನಿ. ಆಮೇಲೆ ಇದು ನಮ್ಮ ಬಳಸಿದ ಹೊಲ, ಅಣ್ಣನವರ ರಿಲೇಷನ್ ಇನ್ನೊಬ್ರದೇ ಹೊಲ ಬಳಸಲಾರ್ದು ಐತೆ, ಅದ್ರ ಡಿಫ್ರೆನ್ಸನ್ನು ತೋರಿಸ್ಕೊಡ್ತೀನಿ ತಮಗಿಲ್ಲಿ ನೋಡ್ಬೋದು. ನಮ್ಮ ಇದು ಆಮೇಲೆ ಅವ್ರ ಜೊತೆಗೆ ಮಾತಾಡೋಣ, ರೈತರ ಜೊತೆಗೆ. ಇದೇನೆಂದರೆ ನಮ್ಮ GP ಬಯೋಫರ್ಟ್ ಕಂಪ್ನಿಯ ಪ್ರಾಡಕ್ಟ್ಗಳನ್ನ ಬಳಸಿದಂಥ ಹೊಲ ನಿಮಗೆ ತೋರಿಸ್ತೀನಿ. ಯಾವ ಥರ ಕಾಪ್ ಸೆಟ್ ಆಗೈತೆ ಅಂತ ತಮಗಿಲ್ಲಿ ಕಾಣ್ತದೆ, ವಿಡಿಯೋದಲ್ಲಿ ಕಾಣ್ಬೋದು. ಈ ಥರ ಪ್ರತಿ ಒಂದು ಗಿಡಗಳಲ್ಲಿ ಕೂಡ ಇಷ್ಟೊಂದು ಕಾಪು ಚೆನ್ನಾಗಿ ಸೆಟ್ ಆಗೈತೆ. ಆಮೇಲೆ ಗಿಡಗಳು ಆಕಾರ ನೋಡ್ರಿ, ಒಂದೊಂದು ಗಿಡಗಳು ಈ ಥರ ದೊಡ್ಡದಾಗಿ ಸೆಟ್ ಆಗ್ಯದ. ಗಿಡಗಳು ಕೂಡ ತುಂಬ ಚೆನ್ನಾಗಿ ಹಿಗ್ಗಿದ್ದಾವು, ಕೊಲೆಗಳ ಪ್ರಮಾಣ ಜಾಸ್ತಿ ಆಗಿದ್ದಾವು. ಆಮೇಲೆ ಕಾಯಿ ಇಡೋ ಸೈಜು, ಆಮೇಲೆ ಕಾಯಿಯ ಕ್ವಾಲಿಟಿ ನೋಡ್ರಿ, ಇಲ್ಲಿ ಬೆಳೆಯ ಕಾಯಿಯ ಕ್ವಾಲಿಟಿ ಕೂಡ ಈಗಲೇ ಚೆನ್ನಾಗೈತೆ. ಅದೇ ಥರ ನಾನು ಈಗ ಇವ್ರ ಸರ್ ಅವ್ರ ರಿಲೇಷನ್ ಅವ್ರ ಹೊಲ, ನಮ್ಮ ಕಂಪ್ನಿಯ ಪ್ರಾಡಕ್ಟ್ಗಳು ಬಳಸಲಾರದೆ ಇರ್ತಕ್ಕಂಥ ಒಂದು ಹೊಲದ ಒಂದೇ ಬದುವಿನ ಹೊಲದಲ್ಲಿ ನಾನು ನಿಮಗೆ ವಿಡಿಯೋ ತೋರಿಸ್ತೀನಿ. ನೋಡಿರಿ ಸರ್, ಇದು ಬಳಸಲಿಲ್ಲ, ಇದನ್ನು ಕೂಡ ಆಗೈತೆ, ಬಟ್ ಅಷ್ಟಾಗಿಲ್ಲ, ನೋಡ್ಬೋದು. ಆಮೇಲೆ ಈ ಗಿಡಗಳ ಸೈಜನ್ನು ಕೂಡ ತಾವು ನೋಡ್ಬೋದು. ಆಮೇಲೆ ಇದರ ಕಲರು ಏನಂದರೆ ತುಂಬ ಕೆಂಪಗಾಗೈತೆ. ಇವರು ತಾವಿಲ್ಲಿ ಸಣ್ಣದಾದ ಕಾಯಿಗಳು ತಾವಿಲ್ಲಿ ನೋಡ್ಬೋದು. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಇದು ಯಾವ ಥರ ಆಯಿತು ಅನ್ನೋದ್ರ ಬಗ್ಗೆ ರೈತರನ್ನ ಒಂದೆರಡು ಮಾತನ್ನು ಕೇಳೋಕೆ ಇಷ್ಟಪಡ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಈಗ ನಮ್ಮ GP ಬಯೋಫರ್ಟ್ ಉತ್ಪನ್ನಗಳು ನೀವೇನು ಬಳಸ್ಕೊಂಡ್ರಲ್ಲ ಸರ್, ಅದರ ಕುರಿತಾಗಿ ನಿಮಗೆ ಆ ಪ್ರಾಡಕ್ಟ್ಗಳು ಕೆಲಸ ಮಾಡಿಸಿದವು ಮಾಡಿದವು ರಿಸಲ್ಟ್ ಬಂತಂತ ಅನ್ನಿಸ್ತೀರಾ ಸರ್?
ಹ್ಞೂ ಸರ್. ಹಾಂ, ಚೆನ್ನಾಗಿ ಐತ್ರಿ ಸರ್. ಹಾಂ, ಚೆನ್ನಾಗೈತೆ ರೀ.
ಚೆನ್ನಾಗಾಗತ್ತಾ?
ಕೊಲ್ಲಿಗೆ ಐತ್ರಿ.
ಹಾಂ ಸರ್.
ಆಮೇಲೆ ಕಾಯಿನೂ ಬೇಸಾಯ್ತು ರೀ, ದಪ್ಪ ಐತ್ರಿ.
ಹಾಂ ಹಾಂ
ಏನು ರೀ, ಗಿಡಗಳೂ ಈಗ ಚೆನ್ನಾಗಿ ಕೆಲಸ ಮಾಡೈತ್ರಿ.
ಈಗವ ಈಗ ನಿಮ್ಮ ಅಣ್ಣವರ ಹೊಲಗಳು ಈ ಕಡೆಗಿದ್ದವು, ಈ ಹೊಲಕ್ಕೂ ನಿಮ್ಮ ಹೊಲಕ್ಕೂ ಡಿಫ್ರೆನ್ಸ್ ಅನಿಸ್ತದೆ ಸರ್?
ಹಾಂ ರೀ. ಹಾಂ, ಡಿಫ್ರೆಂಟ್ ಅನಿಸ್ತೈತೆ ರೀ.
ಡಿಫ್ರೆನ್ಸ್ ಅನಿಸುತ್ತೆ.
ಹ್ಞೂ.
ಅದೇ ಥರ ನೀವೇನು ಈಗ ಪ್ರತಿ ಸಲನೂ ಕಡಲೆ ಹಾಕ್ಯಂತ ಬಂದಿರಿ, ಉಳ್ಳಾಗಡ್ಡೆ ಮಾಡ್ಕೊಂತ ಬಂದಿರಿ.
ಹ್ಞೂ ಹ್ಞೂ ರೀ.
ಪ್ರತಿ ವರ್ಷದ ಉಳ್ಳಾಗಡ್ಲಿಗೂ ಈ ವರ್ಷದ ಉಳ್ಳಾಗಡ್ಲಿಗೂ ಅಂದರೆ ನಮ್ಮ GP ಬಯೋಫರ್ಟ್ ಉತ್ಪನ್ನಗಳು ಬಳಸಿದಂಥ ಉಳ್ಳಾಗಡ್ಲಿಗೂ ಏನೋ ಡಿಫ್ರೆನ್ಸ್ ಅನಿಸುತ್ತೆ ಸರ್?
ಡಿಫ್ರೆಂಟ್ ಆಗುತ್ತೆ ರೀ ಸರ್.
ಯಾವ ಥರ ಅಂತೀರಿ?
ಈ ಎಣ್ಣೆ ಯೂಸ್ ಮಾಡ್ದಾಗೆಲ್ಲ ಪರವಾಗಿಲ್ಲ ರೀ.
ಹಾಂ
ಕಡ್ಲೆನೂ ಗಾತ್ರನೂ ಚೆನ್ನಾಗೈತೆ ರೀ.
ಹಾಂ ಹಾಂ ಕೆಲಸ ಮಾಡುತ್ತೆ.
ಕೊಲ್ಲಿನೂ ಉಗ್ಗ್ಯಾವ ರೀ. ಎಣ್ಣೆ ಬೇಸ್ ಕೆಲಸ ಮಾಡೈತೆ ರೀ. ಹ್ಞೂ.
ಆಮೇಲೆ ಖರ್ಚಿನ ಪ್ರಮಾಣದಲ್ಲಿ ನೀವು ಪ್ರತಿ ಸಲನೂ ಖರ್ಚು ಮಾಡ್ತಾ ಬಂದಿರಿ ಕಡ್ಲಿಗೆ, ಬಟ್ ಈ ಸಲನೂ ಖರ್ಚು ಮಾಡಿರಿ, ಖರ್ಚಲ್ಲಿ ಏನಾದ್ರು ಡಿಫ್ರೆನ್ಸ್ ಅನ್ಸುತ್ತೆ?
ಹಾಂ, ಖರ್ಚು ಮಾಡೀವಿ. ಡಿಫ್ರೆಂಟ್ ಐತ್ರಿ ಸರ್. ಆದರೂ ಒಂದು ಸ್ವಲ್ಪ ಕಮ್ಮಿ.
ಖರ್ಚು ಕಡಿಮೆ ಆಗುತ್ತೆ ಜಾಸ್ತಿ ಆಗುತ್ತೆ?
ಹಾಂ, ಕಮ್ಮಿ ಐತ್ರಿ ಸರ್. ಹಾಂ,
ಖರ್ಚು ಕಡಿಮೆ ಆಗುತ್ತೆ. ಉಳಿದಂಥ ಎಲ್ಲ ರೈತ ಬಾಂಧವರಿಗೆ ಈ ಒಂದು GP ಬಯೋಫರ್ಟ್ ಪ್ರಾಡಕ್ಟ್ನ ಬಳಸೋಕೆ ಹೇಳ್ತೀರಾ ಸರ್?
ಹಾಂ, ಚೆನ್ನಾಗಿ ರೀ ಸರ್.
ಹಾಂ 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 ಸರ್.
ಎಲ್ಲರೂ ಆತ್ಮೀಯರೇ. ಎಣ್ಣೆ ಚೆನ್ನಾಗಿ ಕೆಲಸ ಮಾಡ್ತಿದ್ರಿ. ಖರ್ಚೂ ಕಮ್ಮಿ. ಏನು ರೀ, ಎಲ್ಲರೂ ಯೂಸ್ ಮಾಡಿರಿ.
ಓಕೆ, ತುಂಬ ಧನ್ಯವಾದಗಳು ತಮಗೆ. ಅದೇ ಥರ ನನ್ನ ಉಳಿದಂಥ ಎಲ್ಲ ರೈತ ಆತ್ಮೀಯ ಬಂಧುಗಳೇ, ಈ ಥರ ನಮ್ಮ GP ಬಯೋಪ್ರಾಡಕ್ಟ್ ಉತ್ಪನ್ನಗಳು ಒಂದೇ ಬೆಳೆ ಮೇಲೆಲ್ಲ ಪ್ರತಿಯೊಂದು ಬೆಳೆ ಮೇಲೆ ಕೂಡ ತುಂಬ ಅದ್ಭುತವಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತವೆ. ಹಾಗಾಗಿ ನಿಮ್ಮ ಖರ್ಚನ್ನು ಕಡಿಮೆ ಮಾಡ್ಕೊಂಡು ಒಳ್ಳೆ ಲಾಭದಾಯಕ ಕೃಷಿಯನ್ನು ಮಾಡ್ಕೊಳ್ಬೇಕಂತಂದೇಳಿ ತಮ್ಮಲ್ಲಿ ಮತ್ತೆ ಒಂದು ಮನವಿಯನ್ನು ಮಾಡ್ಕೊಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಸಮಾಪ್ತಿ ಮಾಡ್ತಾಯಿದ್ದೀನಿ. ಜೈ GP, ಜೈ ಹರಿಕ್ರಾಂತಿ.
ಕಾಯಿ ಬೇಸ.
ಹೌದು ಸರ್, ಹೌದೌದು, ಪ್ರತಿ ಗಿಡದಲ್ಲೂ ಅಷ್ಟು ಚೆನ್ನಾಗಿ ಕಾಯಾಗವ್ರಿ.